ಸತತವಾಗಿ ಇವತ್ತೇನಾದ್ರೂ ಕಾಶಪ್ಪನವ್ರ ಕುಟುಂಬ ರಾಜಕೀಯವಾಗಿ ನೆಲೆ ಕಂಡಿದೆ ಅಂತಂದ್ರೆ ಅದು ನಿಮ್ಮೆಲ್ಲರ ಶಕ್ತಿ ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ನಮ್ಮ ಮಾವನವರು ಕಾಲವಾದ್ಮೇಲೆ ಆ ಸ್ಥಾನದಲ್ಲಿ ನಿಂತು ಶಕ್ತಿಯನ್ನ ತುಂಬಿದಂತವರು ಸಮಸ್ತ ಹುನಗುಂದ ಮತಕ್ಷೇತ್ರದ ಗುರು ಹಿರಿಯರು ಅಂತ ಹೇಳೋದಕ್ಕೆ ಬಯಸ್ತೀನಿ. ಇವತ್ತೇನಾದ್ರೂ ನಾವು ಕಾಶಪ್ಪನವ್ರ ಕುಟುಂಬದಲ್ಲಿ ನಾನು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿರ್ಬೋದು, ನಮ್ಮ ಮನೆಯವರು ಶಾಸಕರಾಗಿ ಇವತ್ತು ನಿಗಮದ ಅಧ್ಯಕ್ಷರಾಗಿದ್ದಾರೆ ಅಂತಂದ್ರೆ ಅದು ನಿಮ್ಮೆಲ್ಲರ ಆಶೀರ್ವಾದದಿಂದ. ಇವತ್ತು ಅವರೇನು ಕನಸನ್ನ ಕಂಡಿದ್ರು, ಅಭಿವೃದ್ಧಿ ಹೊಂದಬೇಕು ಅಂತೇಳಿ ಇಡೀ ನಮ್ಮ ಹುನಗುಂದ ಮತಕ್ಷೇತ್ರ ಇವತ್ತು ಶೈಕ್ಷಣಿಕ ಕ್ರಾಂತಿ ಆಗ್ಬೇಕು, ಹಸಿರು ಕ್ರಾಂತಿ ಆಗ್ಬೇಕು ಅಂತೇಳಿ ಆ ಕ್ರಾಂತಿಯನ್ನ ಅಭಿವೃದ್ಧಿಯನ್ನ ಮಾಡೋದಕ್ಕೋಸ್ಕರ ಅವರ ಕನಸು ನನಸು ಮಾಡೋದಕ್ಕೆ ನಮ್ಮ ಮನೆಯವರಿಗೆ ನೀವು ಎರಡು ಬಾರಿ ಶಾಸಕರಾಗಿ ಇವತ್ತು ಶಕ್ತಿಯನ್ನ ತುಂಬಿ ಅವರನ್ನ ಚುನಾಯಿತರನ್ನಾಗಿ ಮಾಡಿದಕ್ಕೆ ನಾವು ಮತ್ತೆ ಕಾಶಪ್ಪನವ್ರ ಕುಟುಂಬದವರು ರಾಜಕೀಯವಾಗಿ ನೆಲೆ ಕಂಡುಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಅದಕ್ಕೆ ಯಾವತ್ತೂ ಕೂಡ ನಾವು ಕಾಶಪ್ಪನವ್ರ ಕುಟುಂಬದವರು ನಿಮಗೆ ತಾಲೂಕಿನ ಸಮಸ್ತ ಜನತೆಗೆ ಚಿರಋಣಿಯಾಗಿರ್ತೀವಿ ಅಂತ ಹೇಳೋದಕ್ಕೆ ಮೊಟ್ಟ ಮೊದಲನೇದಾಗಿ ಬಯಸ್ತೀನಿ ಬಂಧುಗಳೇ. 22 ವರ್ಷ ಆದ್ರೂ ಅದೇ ಅಭಿಮಾನ, ಅದೇ ಒಂದು ಇವತ್ತೇ ಒಂದ್ ವರ್ಷದ ಪುಣ್ಯಸ್ಮರಣೆಗೆ ಆಗಮಿಸ್ತಾ ಇದೀವಿ ಎನ್ನುವಂತ ಒಂದು ಉತ್ಸಾಹ ಹುಮ್ಮಸ್ಸಿನಿಂದ ಅವರ ಒಂದು ಮೂರ್ತಿಗೆ ಮಾಲಾರ್ಪಣೆ ಮಾಡಬೇಕು, ಶ್ರೀಗಳ ಆಶೀರ್ವಚನವನ್ನ ಕೇಳಬೇಕು ಅಂತೇಳಿ ಅದೇ ಒಂದು ಸ್ಫೂರ್ತಿಯಿಂದ, ಅದೇ ಒಂದು ಆಶಾ ಮನೋಭಾವನದಿಂದ ತಾವೆಲ್ಲರೂ ಕಳೆದ 22 ವರ್ಷದಿಂದ ಆಗಮಿಸ್ತಾ ಇದ್ದೀರಾ. ಆ ಪ್ರೀತಿ, ಆ ವಾತ್ಸಲ್ಯ, ಆ ಮಮತೆಗೆ ಯಾವತ್ತೂ ಕೂಡ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ಸೊ ನಿಟ್ಟಿನಲ್ಲಿ ಇನ್ನ ಶ್ರೀಗಳು, ಸಾಕಷ್ಟು ಜನ ಶ್ರೀಗಳು ಆಶೀರ್ವಚನ ನೀಡಬೇಕಾಗಿದೆ. ಜೊತೆಗೆ ಗಣ್ಯಾತಿ ಗಣ್ಯರು ಕೂಡ ಇನ್ನ ಮಾತಾಡೋರಿದ್ದಾರೆ. ತಮ್ಮೆಲ್ಲರ ಆಶೀರ್ವಾದ ಸದಾ ನಮ್ಮ ಕುಟುಂಬದ ಮೇಲೆ ಇದೇ ರೀತಿ ಇರ್ಲಿ. ನಮ್ಮ ಮಾವನವರ ಸ್ಥಾನದಲ್ಲಿ ನಿಂತು ಸಮಸ್ತ ಹುನಗುಂದ ಮತಕ್ಷೇತ್ರದ ಗುರು ಹಿರಿಯರು ಇದೇ ರೀತಿಯ ಆಶೀರ್ವಾದವನ್ನ ನೀಡ್ತಾ ಇರ್ರಿ. ಇವತ್ತು ಶಕ್ತಿ ತುಂಬುವಂತ ಕೆಲಸ ನಿಮ್ಮ ಜೊತೆ ನಾವಿರ್ತೀವಿ, ನಮ್ಮ ಜೊತೆ ನೀವಿರ್ರಿ ಅಂತೇಳಿ ಮನವಿಯನ್ನ ಮಾಡ್ಕೊಂಡು, ಅವರ ಕನಸು ಒಂದು ಕನಸನ್ನ ನನಸು ಮಾಡೋದಕ್ಕಾಗ್ಲಿಲ್ಲ. ದೆಹಲಿಯಲ್ಲಿ ಕಾಶಪ್ಪನವರ ಹೆಸರು ರಾರಾಜಿಸ್ಬೇಕು ಅಂತ ಇತ್ತು, ಅದು ಸಾಧ್ಯ ಆಗಿಲ್ಲ. ಮುಂದಿನ ದಿನಮಾನದಲ್ಲಿ ಅದು ಆಗ್ಬೋದು ಅಂತೇಳಿ ಭಾವಿಸಿದ್ದೀನಿ. ತಮ್ಮೆಲ್ಲರ ಆಶೀರ್ವಾದ ಸದಾ ನಮ್ಮ ಕುಟುಂಬದ ಮೇಲೆ ಇರ್ಲಿ ಅಂತೇಳಿ ಕೇಳ್ಕೊತಾ ನಾನು ಎರಡು ಮಾತುಗಳಿಗೆ ಸ್ವಾಗತ ಭಾಷಣಕ್ಕೆ ನಾನು ವಿರಾಮ ಹೇಳ್ತೀನಿ ಬಂಧುಗಳೇ. ಪಂಚಾಚಾರ ಪ್ರಸಿದ್ಧತ್ತು.
2 ವರ್ಷದಿಂದ ಇವತ್ತು ನಿರಂತರವಾಗಿ ಇವತ್ತು SRK ಸ್ಮಾರಕ ಪ್ರತಿಷ್ಠಾನ ಅಡಿಯಲ್ಲಿ ನಮ್ಮ ತಂದೆಯವರ ಒಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮವನ್ನ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಈ ನಾಡಿನ, ಈ ಪ್ರಪಂಚದ ನಮ್ಮೆಲ್ಲರ ಜಗದ್ಗುರುಗಳು ಆಶೀರ್ವಾದದಿಂದ ಇವತ್ತು ಕಳೆದ 22 ವರ್ಷಗಳು ಗತಿಸಿದ್ರು ಕೂಡ ಇವತ್ತಿಗೂ ಕೂಡ ಅಚ್ಚಳಿಯದೆ ನಮ್ಮ ಮನಸ್ಸಲ್ಲಿ ಶಾಶ್ವತವಾಗಿ ಇವತ್ತು ಉಳಿಯೋದಕ್ಕೆ ಕಾರಣ ಅಂದ್ರೆ ಅದು ಈ ವೇದಿಕೆ ಮೇಲಿರುವಂತಹ ಎಲ್ಲ ಪರಮ ಪೂಜ್ಯರು ಅನ್ನೋ ಮಾತನ್ನು ನಾನು ಇವತ್ತಿಗೂ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ 22 ವರ್ಷದ ಹಿಂದೆ ಏನು ನಡೆದಂತಹ ಒಂದು ಘಟನೆ, ಆಕಸ್ಮಿಕವಾಗಿ ಏನು ರಸ್ತೆ ಅಪಘಾತದಲ್ಲಿ ನಮ್ಮ ತಂದೆಯವರು ನಿಧನವನ್ನು ಹೊಂದಿದ್ರು. ತಮಗೆಲ್ಲ ಗೊತ್ತಿರುವಂತ ವಿಷಯ. ಅವತ್ತು ಕೇವಲ ಅವರಿಗೆ 54 ವರ್ಷ ಮಾತ್ರ. 3 ಬಾರಿ ಶಾಸಕರಾಗಿ, ಸಚಿವರಾಗಿ ಈ ನಾಡಿನಲ್ಲಿ ತಮ್ಮದೇ ಆದ ಛಾಪನ್ನ, ಇವತ್ತು ಆ ಛಾಪನ್ನ ಮೂಡಿಸಿದಂತ ಕೀರ್ತಿ ಇವತ್ತು ಆ ಪುಣ್ಯ ಭೂಮಿ ಯಾವುದು ಅಂದ್ರೆ ಅದು ಹುನಗುಂದ ಮತಕ್ಷೇತ್ರ, ಅದು ಹಾವರಗಿ ಗ್ರಾಮದ ಪುಣ್ಯ ಅಂತ ಅನ್ನೋ ಮಾತನ್ನು ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಒಂದು ಮಾತನ್ನ ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ಬೇಕಾಗತ್ತೆ. ಇವತ್ತು ನಾವೆಲ್ಲ ಕಾಶಪ್ಪನವ್ರ ಕುಟುಂಬ ಅಂದ್ರೆ ಇವತ್ತು ಪಂಚಪೀಠಾಧೀಶ್ವರರ ಒಂದು ಆಶೀರ್ವಾದದಿಂದ ನಡೆದಂತ ಈ ಒಂದು ಕುಟುಂಬ. ಬಹುತೇಕ ಇವತ್ತು ಪಂಚಪೀಠಾಧೀಶ್ವರರು ನಮ್ಮ ತಂದೆಯವರ ಅಗಲಿಕೆಯನ್ನ ಇವತ್ತಿಗೂ ಕೂಡ ನಮ್ಮ ಮನಸ್ಸಲ್ಲಿ ನಿಮ್ಮ ಜೊತೆಗೆ ಆ ಪ್ರೀತಿ ವಿಶ್ವಾಸವನ್ನ ಇಟ್ಕೊಂಡು ಇವತ್ತಿಗೂ ಕೂಡ ಆ ಬಾಂಧವ್ಯವನ್ನ ಉಳಿಸ್ಕೊಂಡು ಹೋಗೋದಕ್ಕೆ ಕಾರಣ ನಮ್ಮ ವೇದಿಕೆ ಮೇಲಿರುವಂತಹ ಎಲ್ಲ ನಮ್ಮ ಪಂಚಪೀಠಾಧೀಶ್ವರರು ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅವರ ಆಶೀರ್ವಾದದಿಂದಲೇ ಇವತ್ತು ನಾನು ಮತ್ತೊಮ್ಮೆ ಇವತ್ತು ಇಲ್ಲಿ ಚುನಾಯಿತನಾಗಿ ಶಾಸಕನಾಗಿರ್ಬೋದು. ಬಹುತೇಕ ಬಹಳಷ್ಟು ಜನ ಮಾತಾಡ್ತಾ ಇರ್ತಾರೆ. ಇವತ್ತು ಸರ್ವ ಜನಾಂಗದ ಶಾಂತಿಯ ತೋಟ ಅನಿಸ್ಕೊಂಡಿರುವಂತ ನಮ್ಮ ನಾಡು, ನಮ್ಮ ದೇಶ ಭಾರತ, ಭಾರತ ದೇಶದ ತತ್ವ ಸಿದ್ಧಾಂತವನ್ನು ಇವತ್ತು ಭೇದ ಭಾವ, ಜಾತೀಯತೆ, ಧರ್ಮ ಮಧ್ಯ ಸಂಘಟನೆಯನ್ನ ಉಂಟು ಮಾಡುವಂತ ಯಾವುದೇ ಒಂದು ಹುನ್ನಾರದ ಕೆಲಸಕ್ಕೆ ಇವತ್ತು ಪಂಚಪೀಠಾಧೀಶ್ವರರು ಆಶೀರ್ವಾದದಿಂದ ಇವತ್ತು ಜಾತ್ಯತೀತ ತಳಹಾದಿ ಮೇಲೆ ಇವತ್ತು ಸರ್ವ ಜನಾಂಗದ ಶಾಂತಿಯ ತೋಟ ಎಂದು ಇವತ್ತಿನವರೆಗೂ ಕಾಶಪ್ಪನವರ ಕುಟುಂಬ ಇವತ್ತು ಈ ಮತಕ್ಷೇತ್ರದಲ್ಲಿ, ಈ ರಾಜ್ಯದಲ್ಲಿ ನಡೆದಿದೆ ಅನ್ನೋ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಇವತ್ತು SRK ಪ್ರತಿಷ್ಠಾನ ಕೇವಲ ಪುಣ್ಯ ಸ್ಮರಣೆ ಅಷ್ಟೇ ಅಲ್ಲ, ಪ್ರತಿ ವರ್ಷ SRK ಪ್ರತಿಷ್ಠಾನದ ಅಡಿಯಲ್ಲಿ ಇವತ್ತು ನಾವು 10 ಹಲವಾರು ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಇವತ್ತು ಕಾರ್ಯಕ್ರಮಗಳನ್ನು ಅದು ಜನರಿಗೋಸ್ಕರ, ಜನರಿಗಾಗಿ, ಜನರಿಗೆಂದೇ ಎಂದೇ ಆಯೋಜಿಸಿರುವಂತಹ ಕಾರ್ಯಕ್ರಮಗಳು. ಇವತ್ತು ನಿನ್ನೆ ದಿವಸ SRK ಪ್ರತಿಷ್ಠಾನದ ಅಡಿಯಲ್ಲಿ ಪ್ರತಿಭಾ ಪುರಸ್ಕಾರವನ್ನು ಕೂಡ ನಾವು ಮಾಡಿದ್ವಿ SLC ವಿದ್ಯಾರ್ಥಿಗಳಿಗೆ ಮತ್ತು ದ್ವಿತೀಯ PUC ವಿದ್ಯಾರ್ಥಿಗಳಿಗೆ. ಇದು ಕಳೆದ 22 ವರ್ಷದಿಂದ ಇವತ್ತು ಉಚಿತವಾಗಿ ಆರೋಗ್ಯ ಶಿಬಿರ ಆಗಿರ್ಬೋದು, ಉಚಿತವಾಗಿ ಉದ್ಯೋಗ ಮೇಳವನ್ನು ಆಯೋಜಿಸಿದಂಥದ್ದಿರ್ಬೋದು, ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ಇವತ್ತು ಪ್ರತಿ ವರ್ಷ ಬಿಡದೆ ಸಾಂಪ್ರದಾಯಿಕವಾಗಿ ಇವತ್ತು ನಾವು ಒಂದು ಸಂಸ್ಕಾರದ ಅಡಿಯಲ್ಲಿ ಇವತ್ತು ನಡೆಸಿಕೊಂಡು ಇವತ್ತು ಮುಂದುವರಿತಾ ಇದ್ದೀವಿ. ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ ನಾನು ಹಲವಾರು ಬಾರಿ ಹೇಳಿದ್ದೆ, ಕೆಲವಷ್ಟು ಕಾರಣಾಂತರಗಳಿಂದ ಕೆಲವಷ್ಟು ಕಾರ್ಯಗಳು ವಿಳಂಬ, ಬಹುತೇಕ ಪಂಚಪೀಠಾಧೀಶರ ಆಶೀರ್ವಾದದಿಂದ ಇವತ್ತು ಕಾಶಪ್ಪನವರ ಕುಟುಂಬಕ್ಕೆ ನಮ್ಮ ತಂದೆಯವರ ಕನಸುಗಳೇನಿದ್ದು ಬಹುತೇಕ ನಿಮಗೆ ಗೊತ್ತಿದೆ. ಇವತ್ತು SR ಕಾಶಪ್ಪನವರು ಒಂದು ಸಕ್ಕರೆ ಕಾರ್ಖಾನೆಯನ್ನ ಮಾಡಬೇಕು ಅಂತ ಒಂದು ದೊಡ್ಡ ಕನಸನ್ನು ಇಟ್ಕೊಂಡಿದ್ರು. ಅದ್ರ ಜೊತೆಗೆ ನಮ್ಮ ಮತಕ್ಷೇತ್ರ ಇವತ್ತು ಹಸಿರು ಕ್ರಾಂತಿ ಆಗಬೇಕು, ಸಂಪೂರ್ಣವಾಗಿ ಹಸಿರು ಕ್ರಾಂತಿ ಆಗಬೇಕು, ಶಿಕ್ಷಣಕ್ಕೆ ಅತ್ಯಂತ ಆದ್ಯತೆಯನ್ನು ಕೊಟ್ಟು ಪ್ರತಿ ಗ್ರಾಮಕ್ಕೂ ಪ್ರಾಥಮಿಕ ಶಾಲೆಗಳನ್ನ ತೆರೆಯುವಂತ ಕೆಲಸ ಯಾರಾದ್ರೂ ಮಾಡಿದ್ರೆ ಅದು ಹುನಗುಂದ ಮತಕ್ಷೇತ್ರದಲ್ಲಿ ಅದು ನಮ್ಮ ತಂದೆಯವರು ಅನ್ನೋ ಮಾತನ್ನ ಬಹಳ ಹೆಮ್ಮೆಯಿಂದ ನಾನು ಹೇಳಬೇಕಾಗುತ್ತೆ. ಅದೇ ಒಂದು ನಿಟ್ಟಿನಲ್ಲಿ ನಾನು ಕೂಡ ಬಹುತೇಕ ಇವತ್ತು ಹಸಿರು ಕ್ರಾಂತಿಯ ಕನಸು ಏನು ವಿಳಂಬ ಆಗಿತ್ತು, ಆ ಹಸಿರು ಕ್ರಾಂತಿಯ ವಿಳಂಬ ಆದಂತ ಕೆಲಸಗಳನ್ನ ಕಳೆದ ಸರ್ಕಾರದಲ್ಲಿ ಪ್ರಥಮ ಬಾರಿಗೆ ನಾನು ಶಾಸಕನಾಗಿದ್ದಾಗ ಬಹುತೇಕ ತಮಗೆ ಗೊತ್ತಿದೆ, ನಮ್ಮ ಹುನಗುಂದ ಮತಕ್ಷೇತ್ರಕ್ಕೆ ಇಡೀ ವಿಶ್ವದಲ್ಲೇ ಇವತ್ತು ಒಂದು ಇಸ್ರೇಲ್ ಮಾದರಿಯಾಗಿ ಹನಿ ನೀರಾವರಿ ಇವತ್ತು 60,000 ಎಕರೆ ಭೂಮಿಗೆ ಹನಿ ನೀರಾವರಿ ಎಲ್ಲಾದ್ರೂ ಆಗಿದ್ರೆ ಅದು ಹುನಗುಂದ ಮತಕ್ಷೇತ್ರ ಮಾತ್ರ ಅನ್ನೋ ಮಾತನ್ನ ಇವತ್ತು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದು ಅಲ್ಲದೆ ಈ ಭಾಗದ ರೈತರು ಬಹುತೇಕ ನಾವು ಒಳದಂಡಿ ಅಂತ ಹೇಳಿ ಮಾತಾಡ್ತಾ ಇರ್ತೀವಿ. ಒಳದಂಡಿ ಭಾಗ ಅಂತಂದ್ರೆ ನಮ್ಮ ತಂದೆಯವರಿಗೆ ಅತ್ಯಂತ ಬಹಳ ಪ್ರೀತಿಯಾದ ಒಳದಂಡಿ ಗ್ರಾಮಗಳು. ಅದು ಕಟಗೂರಿಂದ ಹಿಡಿದು ಈ ಇಂದವಾರವರೆಗೂ ಕೂಡ, ಇಸ್ಲಾಂಪುರದವರೆಗೂ ಕೂಡ ಇವತ್ತೇನು ಈ ವರದಂಡಿ ಭಾಗ ಅಂತ ಹೇಳ್ತೀವಿ. ಬಹುತೇಕ ಮೊದಲನೇ ಹಂತದ ನೀರಾವರಿ ಯೋಜನೆ ರಾಮತಾಳ ಬರೋ ಏತ್ ನೀರಾವರಿ ಯೋಜನೆಯಲ್ಲಿ ಸುಮಾರು 14,000 ಹೆಕ್ಟೇರ್ ಭೂಮಿಗೆ ಕಾಲುವೆ ಮುಖಾಂತರ ನೀರಾವರಿಯನ್ನು ಒದಗಿಸುವಂತ ಕೆಲಸ ಅದು ಯಾರಾದ್ರೂ ಮಾಡಿದ್ರೆ ಅದು ಲಿಂಗೈಕ್ಯ SR ಕಾಶಪ್ಪನವರು, ನನ್ನ ತಂದೆಯವರು ಅನ್ನೋ ಮಾತನ್ನು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದೇ ರೀತಿಯಲ್ಲಿ ಇವತ್ತು SRK ಪ್ರತಿಷ್ಠಾನದ ಅಡಿಯಲ್ಲಿ SRK exports ಉದ್ಯೋಗವನ್ನು ಮಾಡ್ತಾ ಇದ್ದೀವಿ ಮತ್ತು ಅದರ ಜೊತೆಗೆ SRK ಪ್ರತಿಷ್ಠಾನದ ಅಡಿಯಲ್ಲಿ ಅನೇಕ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. SRK sugars ತೆಗೆದಿದ್ದೀವಿ. ಇನ್ನೂ ಅನೇಕ ಸಂಸ್ಥೆಗಳನ್ನ ತೆಗೆಯೋದ್ರ ಮುಖಾಂತರ ಮತ್ತು ಈಗಾಗಲೇ ಶಿಕ್ಷಣ SRK ಪ್ರತಿಷ್ಠಾನದ ಅಡಿಯಲ್ಲಿ ಶಿಕ್ಷಣ ಸಂಸ್ಥೆ ಕೂಡ ಇವತ್ತು ಇದೆ. ಇಂತಹ ಹತ್ತು ಹಲವಾರು ಕಾರ್ಯಗಳನ್ನ ಇವತ್ತು ಮುಂದುವರಿಸಿಕೊಂಡು ಹೋಗುವಂತ ನಿಟ್ಟಿನಲ್ಲಿ ಅವರ ಆತ್ಮಕ್ಕೆ ಶಾಂತಿಯನ್ನು ತರಬೇಕು ಅಂದ್ರೆ ಅವರು ಬಿಟ್ಟು ಹೋಗಿರುವಂತಹ ಎಲ್ಲ ಕಾರ್ಯಗಳನ್ನ, ಎಲ್ಲ ಆ ಸಂಕಲ್ಪಗಳನ್ನ ಅವನ ಪೂರೈಸದೆ ನನ್ನ ಮುಂದಿನ ಗುರಿ ಅನ್ನೋ ಮಾತನ್ನು ನಾನು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ಎಲ್ಲರ ಆಶೀರ್ವಾದ, ನಮ್ಮ ಪಂಚಪೀಠಾಧೀಶ್ವರ ಆಶೀರ್ವಾದ ಇದ್ದರೆ ಸಾಕು. ಬಹಳ ಮಂದಿ ಹೇಳ್ತಿರ್ತಾರೆ, ಎಲ್ಲೋ ಪಂಚಪೀಠಾಧೀಶ್ವರರು ಬರಲಿಲ್ಲ, 5 ಜನ ಬರಬೇಕಾಗಿತ್ತು. ಅದಕ್ಕೆ ನಾನು ಈ ವೇದಿಕೆ ಪರವಾಗಿ, ನನ್ನ ಹುನಗುಂದ ಮತಕ್ಷೇತ್ರದ ಜನತೆಯ ಪರವಾಗಿ ಪೂಜ್ಯರಲ್ಲಿ ನಾನು ವಿನಂತಿ ಮಾಡ್ಕೋತೀನಿ. ವೇದಿಕೆ ಮೇಲಿರುವಂತಹ ನಮ್ಮ ಪಂಚಪೀಠಾಧೀಶ್ವರ ಇಬ್ಬರ ಪೂಜ್ಯರ ಹತ್ರ ಮತ್ತು ವೇದಿಕೆ ಮೇಲಿರುವಂತಹ ಎಲ್ಲ ಹರಗುರುಚರ ಮೂರ್ತಿಗಳಲ್ಲಿ ನಾನು ನಮ್ಮ ತಂದೆಯವರಿದ್ದಾಗ ಕೂಡಲ ಸಂಗಮದಲ್ಲಿ ಒಂದು ಸರ್ವಧರ್ಮ ಇವತ್ತು ಸಮ್ಮೇಳನ ನಡೆದಿತ್ತು. ಅದಕ್ಕೆ ಐದು ಜನ ಪಂಚಪೀಠಾಧೀಶ್ವರರ ಅಡ್ಡಪಲ್ಲಕ್ಕಿ ಮಹೋತ್ಸವ ಕೂಡ ಕೂಡಲ ಸಂಗಮದಲ್ಲಿ ಜರುಗಿತ್ತು ಅನ್ನೋದನ್ನ ನಾವು ನೀವೆಲ್ಲ ಕೇಳಿದ್ದು ಸತ್ಯ ಇದೆ. ಅದೇ ಒಂದು ರೀತಿಯಲ್ಲಿ ಮತ್ತೆ ನಾವು ಹುನಗುಂದ ಮತಕ್ಷೇತ್ರದಲ್ಲಿ ಸರ್ವಧರ್ಮ ಏನು ಧರ್ಮ ಸಭೆಯನ್ನ ಮಾಡಿ 5 ಪಂಚಪೀಠಾಧೀಶ್ವರನ್ನ ನಾವು ಮತ್ತೆ ಕರೆಯುವಂತಹ ಕೆಲಸವನ್ನ ಈ ವೇದಿಕೆ ಮುಖಾಂತರ ನಾನು ಆಹ್ವಾನವನ್ನು ಕೊಡ್ತೇನೆ. ಆ ಪೂಜ್ಯರ ಎಲ್ಲರೂ ಬರಬೇಕು. ಒಂದು ಅಡ್ಡಪಲ್ಲಕ್ಕಿ ಮಹೋತ್ಸವ, ಒಂದು ಧರ್ಮ ಸಭೆ ಇವತ್ತು ಬಹಳಷ್ಟು ಅವಶ್ಯಕತೆ ಇದೆ. ಪ್ರಸ್ತುತ ಕಾಲದಲ್ಲಿ ಇವತ್ತು ಕಾಲ ಬದಲಾವಣೆ ಆಗಿದೆ, ಕಾಲ ಬದಲಾವಣೆ ಆಗಿದೆ ಅಂತ ಹೇಳ್ತಾರೆ. ಆದ್ರೆ ಕಾಲ ಏನು ಬದಲಾವಣೆ ಆಗಿಲ್ಲ, ನಾವು ಬದಲಾವಣೆ ಆಗಿದ್ದೀವಿ. ಗುರುಗಳು ಇರೋ ಹಾಗೆ ಇದ್ದಾರೆ, ಆ ಸಂಸ್ಕಾರ ಇರೋ ಹಾಗೆ ಇದೆ. ನಾವು ಬದಲಾವಣೆಯದನ್ನ ಸರಿ ಮಾಡ್ಕೋಬೇಕು ಅನ್ನೋದನ್ನ ಮಾತನ್ನು ಕೂಡ ನಾನು ಈ ವೇದಿಕೆ ಮುಖಾಂತರ ಎಲ್ಲರಿಗೆ ಕರೆಯನ್ನು ಕೊಡ್ತೇನೆ. ಬರೋ ದಿನಗಳಲ್ಲಿ ನಾನು ಪೂಜ್ಯರಲ್ಲಿ ವಿನಂತಿ ಮಾಡ್ಕೋತೇನೆ, ಅವರು ಇಲ್ಲಿ ದಯಮಾಡಿಸಬೇಕು, ಒಂದು ಧರ್ಮ ಸಭೆಯನ್ನ ನಾವು ಆಯೋಜಿಸ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ನೀನು ಈಗಾಗಲೇ ತಮಗೆ ಗೊತ್ತಿರುವ ಹಾಗೆ ಪೂಜ್ಯರ ಗಮನಕ್ಕೆ ನಾನು ಒಂದನ್ನ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾವ ರೀತಿ ನಮ್ಮ ತಂದೆಯವರು ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಈ ಮತಕ್ಷೇತ್ರದಲ್ಲಿ ಪ್ರತಿ ಗ್ರಾಮಕ್ಕೆ ಇವತ್ತು ಪ್ರಾಥಮಿಕ ಶಾಲೆಗಳನ್ನ, ಪ್ರೌಢ ಶಾಲೆಗಳನ್ನ, ಪದವಿ ಪೂರ್ವ ಕಾಲೇಜುಗಳನ್ನ ಮತ್ತು ಡಿಗ್ರಿ ಕಾಲೇಜನ್ನ ತೆರೆಯುವ ಮುಖಾಂತರ ಅವರು ಸಚಿವರಿದ್ದಾಗ ಬಹುತೇಕ ಈ ತಾಲೂಕಿಗೆ ಎಂತ ಒಂದು ಕೊಡುಗೆ ಕೊಟ್ಟಿದ್ದಾರೆ ಅಂದ್ರೆ, ಇವತ್ತು ಅವರು ಸಣ್ಣ ಕೈಗಾರಿಕಾ ಸಚಿವರಿದ್ದಾಗ ಕೂಡಲ ಸಂಗಮದಲ್ಲಿ ಒಂದು GTTC ಕಾಲೇಜನ್ನು ಕೂಡ ತೆರೆದಿದ್ದಾರೆ. GTTC, government tool room and training centre ಅಂತ ಹೇಳಿ. ಬಹುತೇಕ SLC ಆದಂತ ವಿದ್ಯಾರ್ಥಿಗಳು ಅಲ್ಲಿ ತಾವು 3 ವರ್ಷದ 4 ವರ್ಷದ ಕೋರ್ಸ್ ಅನ್ನು ಓದಿದ್ರೆ ಸಾಕು, ತಮ್ಮ ಮಕ್ಕಳಿಗೆ ಉದ್ಯೋಗದ ಗ್ಯಾರಂಟಿ ಇದೆ ಆ ಕೋರ್ಸ್ ಜೊತೆಗೆ ಅನ್ನೋ ಮಾತನ್ನು ಕೂಡ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮೊನ್ನೆ ತಾನೇ ಅದೇ ಕಾಲೇಜಿನಲ್ಲಿ 2 ಹೊಸದಾದ ಕೋರ್ಸ್ ಅನ್ನು ನಾವು ಪ್ರಾರಂಭ ಮಾಡಿದ್ವಿ. ಒಂದು ಮೆಕಾಟ್ರಾನಿಕ್ಸ್, ಡಿಪ್ಲೊಮಾ ಇನ್ ಮೆಕಾಟ್ರಾನಿಕ್ಸ್ ಮತ್ತು ಇನ್ನೊಂದು AI ಅಂತ ಹೇಳಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಹೇಳಿ, ಡಿಪ್ಲೊಮಾ ಇನ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎರಡು ಕೋರ್ಸ್ಗಳನ್ನ ಇಡೀ ರಾಜ್ಯದಲ್ಲಿ ಎಲ್ಲಿ ಕೂಡ ತೆರೆದಿಲ್ಲ. ಅದು ತೆರೆದಿದ್ರೆ ಅದು ಕೂಡಲ ಸಂಗಮ GTTC ಕಾಲೇಜಲ್ಲಿ ಅಂತ ಅನ್ನೋ ಮಾತನ್ನು ಕೂಡ ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮುಂದುವರೆದು ನಾನು ಕೂಡ ಮತ್ತೊಮ್ಮೆ ನಿಮ್ಮ ಆಶೀರ್ವಾದದಿಂದ ಇವತ್ತೇನೋ ಮತ್ತೆ ಶಾಸಕನಾಗಿದ್ದೀನಿ. ಇವತ್ತು ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಮತ್ತು ನಮ್ಮ ಉಪ ಮುಖ್ಯಮಂತ್ರಿಗಳಂತ DK Shivakumar ಅವರು ಇವತ್ತು ಕ್ಯಾಬಿನೆಟ್ ದರ್ಜೆಯ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಕೂಡ ಮಾಡಿದ್ದಕ್ಕೆ ತಮ್ಮೆಲ್ಲರ ಆಶೀರ್ವಾದವೇ ಕಾರಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಪೂಜ್ಯರ ಆಶೀರ್ವಾದ, ತಮ್ಮ ಆಶೀರ್ವಾದ ಇದ್ದಿದ್ರೆ ಇವತ್ತು ಆ ಒಂದು ಕ್ಯಾಬಿನೆಟ್ ದರ್ಜೆಯ ಇವತ್ತು ನಿಗಮ ಮಂಡಳಿಯನ್ನ ಕೊಟ್ಟಿದ್ದಾರೆ. ಬಹುತೇಕ ಪೂಜ್ಯರ ಆಶೀರ್ವಾದದಿಂದ ಬರೋ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅಧಿಕಾರ ಪಡೆಯೋಣ, ಸೇವೆಯನ್ನ ಗಳಿಸುವ ಮಾಡೋದಕ್ಕೆ. ಅದಕ್ಕೆ ಇವತ್ತು ಹುನಗುಂದ ಮತಕ್ಷೇತ್ರದಲ್ಲಿ ಏನು ನಾವು ಖನಿಜ ನಿಧಿಯಲ್ಲಿ, ಏನು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯ ಖನಿಜ ನಿಧಿಯಲ್ಲಿ ಸುಮಾರು ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳು ಸುಮಾರು 100 ಶಾಲೆಗಳಿಗೆ ಈಗಾಗಲೇ ನಾವು ಸ್ಮಾರ್ಟ್ ಕ್ಲಾಸ್ ಅನ್ನ ಮಾಡಿದ್ದೇವೆ. ಬಹುತೇಕ ಸ್ಮಾರ್ಟ್ ಕ್ಲಾಸ್ ಅಂದ್ರೆ ಏನು ಅನ್ನೋದನ್ನು ನಮಗ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಈಗಿನ ಮಕ್ಕಳಿಗೆ ಕೇಳಬೇಕು. ತಂತ್ರಜ್ಞಾನ ವಿಜ್ಞಾನದ ಯುಗದಲ್ಲಿ ಇವತ್ತು ಈ ಪ್ರತಿಯೊಂದು ಮಕ್ಕಳಿಗೆ ಸರ್ಕಾರಿ ಶಾಲೆಗೆ ಕೂಡ ಸ್ಮಾರ್ಟ್ ಕ್ಲಾಸಿನ ಅವಶ್ಯಕತೆ ಇದೆ ಅನ್ನೋದಕ್ಕೆ ಇವತ್ತು ಅರ್ಪಿಸಿಕೊಂಡು ರಾಜ್ಯದಲ್ಲಿ ಎಲ್ಲಿ ಕೂಡ ಈ ಸ್ಮಾರ್ಟ್ ಕ್ಲಾಸ್ಗಳನ್ನ ಯಾವ ಮತಕ್ಷೇತ್ರದಲ್ಲಿ ಕೂಡ ಮಾಡಿಲ್ಲ. ಅದನ್ನ ಏನಾದ್ರೂ ಇವತ್ತು ಮಾಡಿದ್ರೆ ಅದು ಹುನಗುಂದ ಮತಕ್ಷೇತ್ರದಲ್ಲಿ ಮಾತ್ರ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.